ನಮಸ್ತೆ, Prema from LG Electronics. So ಇವತ್ತು ನಿಮಗೆ ಮೈಕ್ರೋವೇವ್ ಹೇಗೆ ಆಪ್ರೇಟ್ ಮಾಡೋದನ್ನ ಹೇಳ್ತೀನಿ. ಕುಕ್ ಮೋಡ್ ಪ್ರೆಸ್ ಮಾಡಿದಾಗ ಇದು 900 ಅಂತ ಬರುತ್ತೆ. ಸೊ ನಿಮಗೆ ಇದರಲ್ಲಿ ಸೇಮ್ ಬಟನ್ ಪ್ರೆಸ್ ಮಾಡಿದ್ರೆ ಗ್ರಿಲ್ಲು, ಕನ್ವೆಕ್ಷನ್ನು, ಇದು GC ಅಂತ ಬರುತ್ತೆ. ಇದು ಗ್ರಿಲ್ ಕಾಂಬಿನೇಷನ್ 1. ಸೊ ಇದನ್ನು ನಿಮಗೆ ಗ್ರಿಲ್ ಕಾಂಬಿನೇಷನ್ 2, ಗ್ರಿಲ್ ಕಾಂಬಿನೇಷನ್ 3 ಬೇಕಂದರೆ ನೀವು ಈ ಥರ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇದರಲ್ಲಿ ನಿಮಗೆ ಫಸ್ಟ್ ಥಿಂಗ್ ಬಂದು ಮೈಕ್ರೋ. ಸೊ ಮೈಕ್ರೋಲಿ ಇಲ್ಲಿ ಪವರ್ ಲೆವೆಲ್ ಅಡ್ಜಸ್ಟ್ಮೆಂಟ್ ಅಂತ ಬರುತ್ತೆ. ಈ 900ರಲ್ಲಿ ನೀವು ಟರ್ನ್ ಮಾಡಿದಾಗ ಇದು 900, 180, 360, 540, 720, 900. ಇದು ನಿಮಗೆ ಏನೂ ಇಲ್ಲ, ಮೈಕ್ರೋವೇವ್ದು ಗ್ಯಾಸ್ ಸ್ಟವ್ ನಿಮ್ಮದು ಸಿಮ್ ಅಡ್ಜಸ್ಟ್ ಮಾಡ್ತೀರಲ್ಲ ಆ ಥರ. ಈ ಮೈಕ್ರೋ ಮೋಡಲ್ಲಿ ನೀವು ಏನು ಬೇಕಾದರೂ ಕುಕ್ ಮಾಡ್ಬೋದು. Cooking like your rice, vegetables, rice pulao ಎಲ್ಲನೂ. ಸೊ ಎರಡನೇದು ಬಂದು ಗ್ರಿಲ್. ಗ್ರಿಲ್ ಅಂತ ಹೇಳಿದಾಗ ಆಲ್ರೆಡಿ ಕುಕ್ ಮಾಡಿರೋದನ್ನ ಬ್ರೌನ್ ಮಾಡೋಕ್ಕೆ. ಗ್ರಿಲ್ಲಲ್ಲಿ ನಿಮಗೆ ಯಾವುದೇ ರೀತಿ ಟೆಂಪ್ರೇಚರ್ ಅಡ್ಜಸ್ಟ್ಮೆಂಟ್ ಬರೋಲ್ಲ. ಜಸ್ಟು ಗ್ರಿಲ್ ಬಟನ್ ಪ್ರೆಸ್ ಮಾಡಿ, ಟೈಮ್ ಸೆಟ್ ಮಾಡಿ, ಸ್ಟಾರ್ಟ್ ಮಾಡಿ. ಈ ಗ್ರಿಲ್ ಬಟನ್ ಬಂದಿದ ತಕ್ಷಣ ಈ ಸ್ಟಾರ್ಟ್ ಬಟನ್ ಇದೆ ಅಲ್ಲ, ಈ ಸ್ಟಾರ್ಟ್ ಬಟನ್ ಪ್ರೆಸ್ ಮಾಡಿದ್ರೆ ಇಲ್ಲಿ ಟೈಮಿಂಗ್ ಬರುತ್ತೆ. ನಿಮಗೆ ಎಷ್ಟು ಟೈಮಿಂಗ್ ಬೇಕೋ ಆ ಟೈಮಿಂಗ್ ಕೊಟ್ಬಿಟ್ಟು ಮತ್ತೆ ನೀವು ಸ್ಟಾರ್ಟ್ ಬಟನ್ ಪ್ರೆಸ್ ಮಾಡಿದ್ರೆ ಅದು ಟೈಮಿಂಗ್ ಹೋಗುತ್ತೆ. ಸೊ ಮೂರನೇದು ಬಂದು it will become for the first is micro, ಎರಡನೇದು ಗ್ರಿಲ್ಲು, ಮೂರನೇದು ಕನ್ವೆಕ್ಷನ್. ಕನ್ವೆಕ್ಷನಲ್ಲಿ it will be shows for the minimum ನಿಮಗೆ 40 ಡಿಗ್ರಿಯಿಂದ ಸ್ಟಾರ್ಟ್ ಆಗುತ್ತೆ. ಸೊ 40 ಡಿಗ್ರಿಯಿಂದ ನಿಮಗೆ 230 ಡಿಗ್ರಿವರೆಗೂ ಬರುತ್ತೆ. ನಿಮ್ಗೆ ಯಾವುದೇ ಟೆಂಪ್ರೇಚರ್ ಅಡ್ಜಸ್ಟ್ ಮಾಡ್ಕೋಬೇಕಂದ್ರೂ ಜಸ್ಟ್ ಫಸ್ಟು ಟೆಂಪ್ರೇಚರ್ ಅಡ್ಜಸ್ಟ್ ಮಾಡಿ ಮತ್ತು ಈ ಸ್ಟಾರ್ಟ್ ಬಟನ್ ಇದೆ ಅಲ್ಲ, ಈ ಸ್ಟಾರ್ಟ್ ಬಟನ್ನ 2 ಸಾರಿ ಪ್ರೆಸ್ ಮಾಡಿದ್ರೆ 60 ಬರುತ್ತೆ. ಸೊ ಬೈ ಡಿಫಾಲ್ಟು ನಿಮಗೆ 60 degree combination. So first is a micro, ಎರಡನೇದು ಗ್ರಿಲ್ಲು, ಮೂರನೇದು ಕನ್ವೆಕ್ಷನು, ನಾಲ್ಕನೇದು ಕಾಂಬಿನೇಷನ್. ಕಾಂಬಿನೇಷನ್ ಅಂದರೆ ಇಲ್ಲಿ ನಿಮಗೆ grill combination GC1, GC2, GC3 ಅಂತ ಬರುತ್ತೆ. GC1 ಅಂತ ಹೇಳಿದ್ರೆ ಕುಕ್ಕಿಂಗ್ ಕಮ್ಮಿ ಇರುತ್ತೆ, ಬ್ರೌನಿಂಗ್ ಜಾಸ್ತಿ ಇರುತ್ತೆ. GC2 ಅಂದಾಗ ಕುಕ್ಕಿಂಗು ಬ್ರೌನಿಂಗು ಎರಡು 50-50% ಬರುತ್ತೆ. GC3 ಅಂತ ಬಂದಾಗ ಕುಕ್ಕಿಂಗ್ ಜಾಸ್ತಿ ಇದ್ದು ಬ್ರೌನಿಂಗ್ ಕಮ್ಮಿ ಇರುತ್ತೆ. ಅಕಾರ್ಡಿಂಗ್ ಟು ನಿಮ್ಮ ರೂಮ್ ರೆಸಿಪಿ ಪ್ರಕಾರ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಇದನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ಮತ್ತೆ ಇಲ್ಲಿ ಕೆಳಗಡೆ ಸ್ಟಾರ್ಟ್ ಬಟನ್ ಪ್ರೆಸ್ ಮಾಡಿದ್ರೆ ಟೈಮಿಂಗ್ ಬರುತ್ತೆ. ನಿಮ್ಗೆ ಎಷ್ಟು ಟೈಮಿಂಗ್ ಬೇಕೋ ಆ ಟೈಮಿಂಗ್ ಕೊಟ್ಟು ಸ್ಟಾರ್ಟ್ ಮಾಡಿದಾಗ ಸೊ ಆಟೋಮೆಟಿಕ್ಕಾಗಿ ಪ್ರೋಗ್ರಾಮು ಸ್ಟಾರ್ಟ್ ಆಗುತ್ತೆ. ಸೊ ನಾಲ್ಕನೇದು ಬಂದು ಒಂದು ಮೈಕ್ರೋ, ಗ್ರಿಲ್ಲು, ಕಾಂಬಿನೇಷನ್ನು, ಕನ್ವೆಕ್ಷನ್ನು. ಇದು ಕನ್ವೆಕ್ಷನ್ ಕಾಂಬಿನೇಷನ್. ಕನ್ವೆಕ್ಷನ್ ಕಾಂಬಿನೇಷನ್ ಅಂದರೆ ಇದು ಮೈಕ್ರೋನೂ ವರ್ಕ್ ಆಗುತ್ತೆ, ಜೊತೆಗೆ ಕನ್ವೆಕ್ಷನ್ ವರ್ಕ್ ಆಗುತ್ತೆ. ಇದರಲ್ಲೂ ಕೂಡ ನಿಮಗೆ ಕನ್ವೆಕ್ಷನ್ ಕಾಂಬಿನೇಷನಲ್ಲಿ so convection combination 1, convection combination 2, convection combination 3 ಅಂತ ಬರುತ್ತೆ. ಸೊ ಕನ್ವೆಕ್ಷನ್ ಕಾಂಬಿನೇಷನ್ 1 ಬಂದಾಗ ಎಂಟರ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಟೆಂಪ್ರೇಚರ್, ಸೊ ಇದು C ಅಂತ ಬಂದಾಗ ಕನ್ವೆಕ್ಷನ್, ನಿಮಗೆ ಬ್ರೌನಿಂಗ್ ಎಷ್ಟು ಬೇಕು ಅಂತ ಟೆಂಪ್ರೇಚರ್ ಅಡ್ಜಸ್ಟ್ ಮಾಡ್ಕೋಬೋದು, ಮತ್ತು ನಿಮಗೆ ಟೈಮಿಂಗ್ ಅಡ್ಜಸ್ಟ್ ಮಾಡಿ ಸ್ಟಾರ್ಟ್ ಮಾಡ್ಕೋಬೋದು. ಇದ್ರದ್ದು ನಿಮಗೆ ಆಟೋ ಕುಕ್ಕಿಂಗ್ ಪ್ರೋಗ್ರಾಮ್ದು. ಎರಡನೇದು ಬಂದು ಇದೆಲ್ಲ ಆಲ್ರೆಡಿ ಪ್ರೀಸೆಟೆಡ್ ರೆಸಿಪೀಸು. ಪ್ರೀಸೆಟೆಡ್ ರೆಸಿಪೀಸ್ ಎಲ್ಲ ಬಂದು ನಿಮಗೆ ಚಾರ್ಕೋಲ್ ಬಟನ್ಸು, Indian roti basket, ghee ಅಂತ ಎಲ್ಲನೂ ಇದೆ. ಇದನ್ನು ನೀವು PDFನ ಡೌನ್ಲೋಡ್ ಮಾಡಿ ಕೂಡ ನೋಡ್ಕೋಬೋದು, ಇಲ್ಲ ನಿಮ್ಮ ವೈಫೈ ಮುಖಾಂತರ ಕನೆಕ್ಟ್ ಮಾಡಿದರೆ ವೈಫೈ ಮುಖಾಂತರ ಕೂಡ ನೀವು ಮಾಡ್ಕೋಬೋದು. ಸೊ ನಿಮ್ಗೆ ಯಾವ ರೆಸಿಪಿ ಬೇಕೋ ಆ ರೆಸಿಪಿನ ಸೆಲೆಕ್ಟ್ ಮಾಡಿದಾಗ ಈ ರೆಸಿಪಿ ನೇಮ್ಗಳು ನೋಡಿ ಇದರಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಚಾರ್ಕೋಲಲ್ಲಿ ಒಂದು 111ಇಂದ 11ಇಂದ 135 ತನಕ, ಇಂಡಿಯನ್ ಕ್ಲೂಸಿಲಿ 21ಇಂದ 241, ರೈಸ್ ಡಿಲೈಟು 31ಇಂದ 325, 325 ಅಂದರೆ ಇದರಲ್ಲಿ 25 ರೆಸಿಪಿಗಳು. ಈ ಥರ ನಿಮಗೆ ಎಲ್ಲ ರೆಸಿಪಿಗಳು ಇದರಲ್ಲಿ ಕೊಟ್ಟಿರ್ತಾರೆ. ನೋಡಿ, ಇದು ನಾನು ಹೇಳಿದ್ದು QR code. ಈ QR ಕೋಡ್ನ ನೀವು ಕ್ರೋಮಿಂದ ಆಗಲಿ ಗೂಗಲಿಂದ ಆಗಲಿ ಸ್ಕ್ಯಾನ್ ಮಾಡಿದಾಗ ಸೊ ನಿಮಗೆ ಈ ರೆಸಿಪಿದು ಮಾಡೆಲ್ ನಂಬರು ಹಾಕಿದ್ರೆ ನೀವು ನಿಮಗೆ PDF form, auto cooking ಮೆನುದು PDF form ಬರುತ್ತೆ. ರೆಸಿಪಿ ಬುಕ್ ಬೇಕಾದರೆ ರೆಸಿಪಿ ಬುಕ್ದು PDF form ಬರುತ್ತೆ. ಸೊ ನಿಮಗೆ ಅದೇ ಥರ ಇದರಲ್ಲಿ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ ಕ್ವಾಂಟಿಟಿ. ಸೊ ಇದು 21 ಅಂತ ಬಂತು, 2 2 3 3 ಈ ಥರ ಸೆಲೆಕ್ಟ್ ಮಾಡಿ ಕ್ವಾಂಟಿಟಿ 0.2, 2 0.2 ಅಂದರೆ 200 ಗ್ರಾಮ್ಸು, ಸೊ 3 ಅಂದರೆ 300 ಗ್ರಾಮ್ಸು. ಈ ಥರ ಗ್ರಾಮ್ಸ್ ಲೆಕ್ಕ ಮಾಡಿಬಿಟ್ಟು ಮತ್ತೆ ಇಲ್ಲಿ ನೀವು ಸ್ಟಾರ್ಟ್ ಬಟನ್ ಪ್ರೆಸ್ ಮಾಡಿದರೆ ಸೊ ಈ 16 minutes by default time select ಆಗುತ್ತೆ. ನೀವೇನೂ ಟೈಮು ಟೆಂಪ್ರೇಚರ್ ಏನು ಸೆಲೆಕ್ಟ್ ಮಾಡೋದು ಬೇಕಾಗಿರಲ್ಲ. ಇದರಲ್ಲಿ ಎಲ್ಲ ರೆಸಿಪಿಗಳು ನೋಡಿ, ಇದರಲ್ಲಿ ಕುಕ್ ಮೋಡ್ ಇದೆ, ಚಾರ್ಕೋಲ್ ಇದೆ, ಹೆಲ್ತಿ ಅಟ್ ರೆಸಿಪೀಸ್ ಇದೆ, ಇಂಡಿಯನ್ ರೋಟಿ baskets, ghee making, diet fry, steam chef, kids delight, dairy delight, ಇಷ್ಟು ಎಲ್ಲ ರೆಸಿಪಿಗಳು ಇರುತ್ತೆ. ಸೊ ನಿಮ್ಗೆ ಇದರಲ್ಲಿ ಇನ್ನೂ ಏನಾದರೂ ಡೀಟೇಲ್ಸ್ ಬೇಕಾದರೆ ಸೊ ನನಗೆ ಕಾಲ್ ಮಾಡ್ಬೋದು ನೀವು. Okay, thank you.